ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅಜ್ಜಿ ಸಂಗೀತನ ಕರೆದು, ಸಂಗೀತ ಈ ತಿಂಗಳ ಲೆಕ್ಕಾಚಾರದ ಪಟ್ಟಿ ತಗೊಂಡು ಬಾ, ಲೆಕ್ಕಾಚಾರನ ನೋಡಬೇಕು ಅಂತ ಹೇಳಿದಾಗ ಸಂಗೀತ, ಅಪೇಕ್ಷೆ ಹಾಗೆ ದೇವಿಯನ್ನಿ ಮೂರು ಜನ ಬಂದು ಕೂತ್ಕೊಳ್ತಾರೆ. ಆವಾಗ ಭೂಮಿನೂ ಕೂಡ ಅಲ್ಲಿ ಬಂದು ನಿಂತ್ಕೊಂಡಾಗ ಅಜ್ಜಿ ಹೇಳ್ತಾರೆ, ನೀನ್ಯಾಕೆ ಇಲ್ಲಿಗೆ ಬಂದಿದ್ದಿ? ನಿನ್ನನ್ನು ನಾನು ಕರೀಲೇ ಇಲ್ವಲ್ಲ, ಇದು ನನ್ನ ಮನೆ ಲೆಕ್ಕಾಚಾರ, ಇದರಲ್ಲಿ ನನ್ನ ಮನೆಯವರು ಮಾತ್ರನೇ ಇರಬೇಕು ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಅಜ್ಜಿ ಪ್ಲೀಸ್ ಅಜ್ಜಿ, ನಾನು ಕೂಡ ಇಲ್ಲಿ ನಿಂತ್ಕೊಳ್ತೀನಿ, ನನಗೂ ಸ್ವಲ್ಪ ಗೊತ್ತಾಗಬೇಕು ಅಂತ ಹೇಳಿದಾಗ ಅಜ್ಜಿ ಅದಕ್ಕೆ ಒಪ್ಕೊಳ್ಳದೆ ಭೂಮಿಗೆ ಬೈತಾ ಇರ್ತಾರೆ. ಆವಾಗ ಅಜಿತ್ ಅಲ್ಲಿಗೆ ಬಂದು, ಯಾಕೆ ಅಜ್ಜಿ ಭೂಮಿನ ಇಲ್ಲಿ ಇರೋದು ಬೇಡ ಅಂತ ಹೇಳ್ತಿದ್ದೀಯಾ? ಯಾಕೆ ಅವಳು ಈ ಮನೆಯವಳಲ್ವಾ? ಈ ಮನೆಯವಳು ಅಂದಮೇಲೆ ಅವಳಿಗೆ ಇಲ್ಲಿ ಇರಲಿಕ್ಕೆ ಅವಕಾಶ ಸಿಗಲೇಬೇಕು ಅಲ್ವಾ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಅವಳನ್ನು ಈ ಮನೆಯವರು ಅಂತ ಹೇಳಿ ನಾನು ಒಪ್ಕೊಂಡೇ ಇಲ್ಲ. ಅವಳನ್ನು ನೀನು ಮದುವೆಯಾಗಿ ನಿನ್ನ ಹೆಂಡತಿ ಅಂತ ಈ ಮನೆಯಲ್ಲಿ ಇಟ್ಕೊಂಡಿದ್ದೀಯಾ, ಅದಕ್ಕೆ ಸಾಥ್ ಅನ್ನೋ ಹಾಗೆ ನಿಮ್ಮ ಅಮ್ಮನೂ ಕೂಡ ಅವಳನ್ನು ಸೊಸೆ ಅಂತ ಹೇಳಿ ತಲೆ ಮೇಲೆ ಕೂರಿಸ್ಕೊಂಡಿದ್ದಾಳೆ ಅಷ್ಟೇ. ಅದನ್ನು ಬಿಟ್ಟ ಈ ಮನೆಯಲ್ಲಿ ಅವಳನ್ನು ಯಾರೂ ಕೂಡ ಒಪ್ಕೊಂಡೇ ಇಲ್ಲ. ಅಂದಮೇಲೆ ಅವಳು ಹೇಗೆ ಈ ಮನೆಯವಳಾಗ್ತಾಳೆ? ಅವಳು ಈ ಮನೆಯವಳಾಗಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಹಾಗಾದರೆ ಇವಳು ಈ ಮನೆಯವಳು ಅಲ್ಲ ಅಂತ ಹೇಳಿದ್ಮೇಲೆ ಇನ್ಮೇಲೆ ನಾನು ಕೂಡ ಈ ಮನೆಯವನಲ್ಲ. ಇವಳಿಗೆ ಯಾವ ರೀತಿಯಾಗಿ ಟ್ರೀಟ್ ಮಾಡ್ತಿದ್ದೀರೋ ಅದೇ ರೀತಿ ಕೂಡ ನನಗೂ ಮಾಡಬೇಕು. ಯಾಕೆಂದರೆ ಇನ್ಮೇಲೆ ಈ ಮನೆಯಲ್ಲಿ ಇದ್ದಿದ್ದಕ್ಕೆ ರೆಂಟ್ ಹಾಗೆ ಊಟ, ಖರ್ಚು, ತಿಂಡಿ, ಲೈಟ್ ಬಿಲ್ ಪ್ರತಿಯೊಂದಕ್ಕೂ ನಾನೇ ಪೇ ಮಾಡ್ತೀನಿ. ನನ್ನ ಮತ್ತು ಭೂಮಿ ಖರ್ಚನ್ನು ನಾನೇ ಕೊಟ್ಟೇ ಕೊಡ್ತೀನಿ ಅಂತ ಹೇಳಿದಾಗ ಅಜಿತ್ ಸಂಗೀತ ಹೇಳ್ತಾಳೆ, ಅಜಿತ್ ಏನೋ ಮಾತಾಡ್ತಿದ್ದೀಯ ನೀನು ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಹೌದು ಅಮ್ಮ, ಈ ಮನೆಯಲ್ಲಿ ನನ್ನ ಹೆಂಡತಿಗೆ ಜಾಗ ಇಲ್ಲ ಅಂತ ಹೇಳಿದ್ಮೇಲೆ ನನಗೂ ಜಾಗನೂ ಬೇಡ, ಅವಕಾಶನೂ ಬೇಡ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಈ ಮನೆಯಲ್ಲಿ ನಾನಿನ್ನು ಊಟ ತಿಂಡಿಗೆಲ್ಲ ಸಪ್ರೇಟ್ ಮಾಡಿ ನನಗೆ ಗೊತ್ತೇ ಇಲ್ಲ, ಸಪ್ರೇಟಾಗಿ ಅವರವರೇ ಬಿಲ್ ಕೊಡುವ ಅಭ್ಯಾಸನೇ ಇಲ್ಲ, ಅದೇನು ಬೇಕಾಗಿಲ್ಲ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಹೌದು ಸಾಹೇಬ್ರೆ, ನೀವು ನನಗೋಸ್ಕರ ಈ ಥರ ನಿರ್ಧಾರನ ತಗೊಳ್ಳೋದೇ ಬೇಡ, ನಾನು ಹೇಗೂ ಹೊರಗಿನವಳೆ ಅಲ್ವಾ, ಇರಲಿ ಪರವಾಗಿಲ್ಲ, ಆದರೆ ನೀವು ಸಪ್ರೇಟಾಗಿ ಖರ್ಚು ವೆಚ್ಚನ ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಖಂಡಿತ ಅದು ಬೇಡ ಸಾಹೇಬ್ರೆ ಅಂತ ಹೇಳಿದಾಗ ಅಜಿತ್ ಭೂಮಿ ಕೈಯನ್ನು ಹಿಡಿದು ಸನ್ನೆ ಮಾಡ್ತಾನೆ, ಸ್ವಲ್ಪ ಸುಮ್ಮನೆ ಇರು, ಎಲ್ಲವೂ ಸರಿಯಾಗುತ್ತೆ ಅಂತ ಹೇಳಿದಾಗ ಭೂಮಿ ಕೂಡ ಸುಮ್ಮನಾಗ್ತಾಳೆ. ನಂತರ ಅಜ್ಜಿ ಹೇಳ್ತಾಳೆ, ಅದೇನು ಬೇಕಾಗಿಲ್ಲ, ಇವಾಗ ಏನು ಇವಳು ನಮ್ಮ ಖರ್ಚು ವೆಚ್ಚದಲ್ಲಿ ಇಲ್ಲಿ ಇರಬೇಕು ತಾನೇ, ಇರಲಿ ಬಿಡು, ಅದಕ್ಕೆಲ್ಲ ನೀನು ಈ ರೀತಿಯಾಗಿ ನಿರ್ಧಾರ ತಗೊಳ್ಳೋದು ನನಗಿಷ್ಟ ಇಲ್ಲ ಅಂತ ಹೇಳಿದಾಗ ಇದು ನಮ್ಮ ಅಜ್ಜಿ ಅಂತ ಹೇಳಿದರೆ ಭೂಮಿ ಏನು ಗೊತ್ತಾ, ನೀನು ಇಲ್ಲೇ ಇದ್ದು ನಮ್ಮ ಅಮ್ಮನ ಹತ್ತಿರದಲ್ಲೇ ಇದ್ದು ಈ ಮನೆಯಲ್ಲಿ ಎಷ್ಟೆಷ್ಟು ಖರ್ಚಾಗುತ್ತೆ, ಯಾವ ರೀತಿ ಖರ್ಚಾಗುತ್ತೆ ಅಂತ ಹೇಳಿ ಸ್ವಲ್ಪ ನೋಡ್ಕೊಂಡಿರುವಾಯ್ತಾ ಅಂತ ಹೇಳಿ ಕೂರಿಸಿ ಹೋಗ್ತಾನೆ. ನನಗೆ ಸ್ವಲ್ಪ ಕಾಲ್ ಇದೆ, ಮಾತಾಡಿ ಬರ್ತೀನಿ ಅಂತ ಹೇಳಿ ಹೊರಡ್ತಾನೆ. ನಂತರ ಸಂಗೀತ ಹೇಳ್ತಾಳೆ, ಅಮ್ಮ ಈ ತಿಂಗಳು ಕರೆಂಟ್ ಬಿಲ್ 3000ಕ್ಕಿಂತ ಜಾಸ್ತಿನೇ ಬಂದಿದೆ, ಯಾಕೆಂದರೆ ಬೇಸಿಗೆ ಅಲ್ವಾ, ಎಲ್ಲ ರೂಮಲ್ಲಿ AC ಚಾಲು ಇರುತ್ತೆ ಅಲ್ವಾ, ಹಾಗಾಗಿ ಸ್ವಲ್ಪ ಕರೆಂಟ್ ಬಿಲ್ ಜಾಸ್ತಿ ಬಂದಿದೆ ಅಂತ ಹೇಳಿದಾಗ ಅಪೇಕ್ಷೆ ಹೇಳ್ತಾಳೆ, ಹೌದು ಅಜ್ಜಿ, ಈ ತಿಂಗಳು ತರಕಾರಿ ಬಿಲ್ಲು ಸಹಿತ ಜಾಸ್ತಿ ಬಂದಿದೆ, ಎಷ್ಟು ಅಂತ ಹೇಳಿದರೆ 5,000ಕ್ಕಿಂತ ಜಾಸ್ತಿನೇ ಬಂದಿದೆ. ಮೊದಲೆಲ್ಲ ಒಂದು ಹೊತ್ತು ತಿನ್ನಲಿಕ್ಕೆ ಗತಿ ಇಲ್ಲದೆ ಇರುವವರು ಈ ಮನೆಗೆ ಬಂದ ಮೇಲೆ 5 ಹೊತ್ತು ತಿನ್ನಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಅಮ್ಮ. ಅದರಲ್ಲೂ ಮತ್ತು ತರಕಾರಿ ಎಲ್ಲ ಜಾಸ್ತಿ ಎಲ್ಲ ತಗೊಂಡು ಬರೋದು ಇವಳೇ ಅಮ್ಮ, ಅಜ್ಜಿ ಇವಳೇ ಅಲ್ವಾ ಮನೆಯಲ್ಲಿ ಅಡುಗೆ ಎಲ್ಲ ಮಾಡೋದು. ಹಾಗಾಗಿ ತರಕಾರಿ ದಿನಸಿ ಎಲ್ಲ ತಂದು ಇರೋದು ಇವಳೇ. ಮನೆಗೆ ತಂದ ದಿನಸಿ ತರಕಾರಿನೆಲ್ಲ ಏನು ಮಾಡ್ತಾಳೋ ಗೊತ್ತಿಲ್ಲ. ಮನೆಯಲ್ಲಿ ಎಷ್ಟು ಬೇಕೋ ಅಷ್ಟೇ ಮಾಡಿ ಉಳಿದಿದ್ದೆಲ್ಲ ಎಲ್ಲಿಗೆ ತಗೊಂಡು ಹೋಗ್ತಾಳೋ ಏನೋ, ಅಥವಾ ಸುಳ್ಳು ಸುಳ್ಳು ಲೆಕ್ಕಾಚಾರನೂ ಇಟ್ಟಿರಬಹುದು ಅಂತ ಹೇಳಿದಾಗ ಸಂಗೀತನಿಗೆ ಕೋಪ ಬಂದು, ಅಪೇಕ್ಷಾ ಏನು ಮಾತಾಡ್ತಿದ್ದೀಯ ನೀನು ಅಂತ ಕೇಳಿದಾಗ ಅಜ್ಜಿ ಹೇಳ್ತಾರೆ, ಸಂಗೀತ ನೀನ್ಯಾಕೆ ಅಪೇಕ್ಷನಿಗೆ ಬೈತಾ ಇದ್ದೀಯಾ? ಅಪೇಕ್ಷಾ ಹೇಳಿದ್ದು ಕೂಡ ಸತ್ಯನೇ ಅಲ್ವಾ? ಅವಳು ಹೇಳ್ತಾ ಇರೋದ್ರಲ್ಲಿ ಏನು ತಪ್ಪು ಅಂತ ಹೇಳಿ ನನಗೆ ಕಾಣಿಸ್ತಾ ಇಲ್ಲ ಅಂತ ಹೇಳಿ ಇವಳು ಬಂದ ಮೇಲೆ ನನ್ನ ಮನಸ್ಸಿಗೆ ಸ್ವಲ್ಪನೂ ನೆಮ್ಮದಿ ಅನ್ನೋದೇ ಇಲ್ಲ, ನೆಮ್ಮದಿ ಅನ್ನೋದೇ ಹೊರಟೋಗಿದೆ. ಹಾಗಾಗಿ ನನಗೆ ಸ್ವಲ್ಪ ಹೊತ್ತು ಧ್ಯಾನ ಮಾಡಬೇಕು ಅಂತ ಅನಿಸ್ತಾ ಇದೆ. ಈ ಲೆಕ್ಕಾಚಾರನ ಮುಂದೆ ಒಂದಿನ ನೋಡುವ, ಇವಾಗ ನಾನು ಸ್ವಲ್ಪ ಧ್ಯಾನ ಮಾಡಬೇಕು ಅಂತ ಹೇಳಿ ಅಜ್ಜಿ ರೂಮ್ಗೆ ಹೋಗಿ ಧ್ಯಾನ ಮಾಡ್ತಾ ಕೂತ್ಕೊಂಡಿರ್ತಾರೆ. ಆವಾಗ ಅಲ್ಲಿಗೆ ಭೂಮಿ ಮತ್ತು ಸಂಗೀತ ಇಬ್ಬರು ಕೂಡ ಬರ್ತಾರೆ. ಆವಾಗ ಅಜ್ಜಿ ಕಾಣ್ತಾ ಇರೋದು ನೋಡಿದಾಗ, ನೀನ್ಯಾಕೆ ಮತ್ತೆ ಇಲ್ಲಿಗೆ ಬಂದೆ? ನಾ ಇಲ್ಲಿ ಧ್ಯಾನ ಮಾಡಿ ಸ್ವಲ್ಪನಾದರೂ ನೆಮ್ಮದಿ ತಂದ್ಕೊಳ್ಳುವ ಅಂತ ಬಂದರೆ ಇಲ್ಲಿಗೂ ಕೂಡ ಕಲ್ಲು ಹಾಕಲಿಕ್ಕೆ ಬಂದಿದ್ದೀಯಾ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಖಂಡಿತ ಇಲ್ಲ ಅಜ್ಜಿ, ನನಗೆ ನಿಮ್ಮ ಜೊತೆ ಸ್ವಲ್ಪ ಕ್ಲಾರಿಟಿ ಕೊಡಬೇಕಿತ್ತು, ಸ್ವಲ್ಪ ಮಾತಾಡಬೇಕಿತ್ತು, ಹಾಗಾಗಿ ನಾನು ಇಲ್ಲಿಗೆ ಬಂದೆ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಅದರ ಅವಶ್ಯಕತೆಯೇ ಇಲ್ಲ, ನೀನು ಇಲ್ಲಿಂದ ಸುಮ್ಮನೆ ಹೊರಟೋದ್ರೆ ಸರಿ, ಇಲ್ಲ ಅಂತ ಹೇಳಿದರೆ ನನಗೆ ಕೋಪ ಇನ್ನೂ ಕೂಡ ಜಾಸ್ತಿ ಬರುವ ಹಾಗೆ ಮಾಡಬೇಡ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಇಲ್ಲ ಅಜ್ಜಿ ನಾನು ಮಾತಾಡಲೇಬೇಕು ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಅಮ್ಮ ಅವಳೇನು ಮಾತಾಡಬೇಕಂತೆ, ಮಾತಾಡೋದಕ್ಕಾದರೂ ಅವಕಾಶ ಕೊಡಿಯಲ್ಲ ಅಂತ ಹೇಳಿದಾಗ ಅಜ್ಜಿ ಸುಮ್ಮನಾಗ್ತಾರೆ. ಆವಾಗ ಭೂಮಿ ಹೇಳ್ತಾಳೆ, ಅಜ್ಜಿ ನಾವು ಬಡತನದಲ್ಲೇ ಬೆಳೆದಿರೋರು ಬಡವರೇ ನಿಜ, ಆದರೆ ನಮ್ಮ ಮನೆಯಲ್ಲಿ ಸ್ವಲ್ಪನೂ ನೆಮ್ಮದಿ ಅನ್ನೋದಕ್ಕೆ ಕೊರತೆನೇ ಇರಲಿಲ್ಲ. ಮೂರೊತ್ತು ಕಜ್ಜಾಯ ಟೀ ಮಾಡಿದರೂ ಸಹಿತ ಸಣ್ಣ ಪುಟ್ಟ ಸಾಲ ಇರ್ತಿತ್ತು, ಆದರೆ ಮನೆ ತುಂಬ ಹಾಸಿ ಹೊದ್ಕೊಳ್ಳುವಷ್ಟು ಶ್ರೀಮಂತಿಕೆ ಇಷ್ಟೇ ಇದ್ದಿತ್ತು, ಅಷ್ಟು ನೆಮ್ಮದಿಯಾಗಿದ್ವಿ ನಾವು, ನೆಮ್ಮದಿಗೆ ಯಾವ ಕೊರತೆನೂ ಇರಲಿಲ್ಲ ಅಜ್ಜಿ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಅಂದರೆ ಈ ಮನೆಯಲ್ಲಿ ನಿನಗೆ ನೆಮ್ಮದಿ ಇಲ್ಲ ಅಂತನಾ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಖಂಡಿತ ಅಜ್ಜಿ, ನಾನು ಹಣಕ್ಕೆ ಆಸೆ ಪಟ್ಟವಳಲ್ಲ, ನನಗೆ ಇರುವಷ್ಟು ದಿನ ನೆಮ್ಮದಿಯಾಗಿ ಇರಬೇಕು ಅಂತ ಹೇಳಿ ಅಷ್ಟೇ ನಾನು ಬಯಸಿರೋದು. ನಿಮ್ಮ ಮೊಮ್ಮಗನ ಶ್ರೀಮಂತಿಕೆಗೂ ನೋಡಿ ನಾನು ಈ ಮನೆಗೆ ಬಂದವಳಲ್ಲ, ಪ್ರೀತಿ ಹುಟ್ಟಿತು ಹಾಗಾಗಿ ನಾನು ಮದುವೆಯಾಗಿ ಬಂದೆ. ಆದರೆ ಈ ಮನೆಯಲ್ಲಿ ಎಷ್ಟು ದಿನ ಇರ್ತೀನೋ, ಎಷ್ಟು ತಿಂಗಳುಗಟ್ಟಲೆ ಇರ್ತೀನೋ ಗೊತ್ತಿಲ್ಲ, ಆದರೆ ಆ ಇರೋ ತನಕ ನಿಮ್ಮ ಜೊತೆಯೇ ಇದ್ದು ನಿಮ್ಮಲ್ಲೇ ಒಬ್ಬಳಾಗಿ ಈ ಮನೆಯೊಳಗಿ ಬಾಳಬೇಕು ಅನ್ನೋದೇ ನನ್ನ ಆಸೆ ಅಜ್ಜಿ, ದಯವಿಟ್ಟು ಇದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಆಯಿತಾ ನಿನ್ನ ಮಾತು ಮುಗಿದಿದ್ದರೆ ಇಲ್ಲಿಂದ ಹೊರಟಬಹುದು, ಆ ಥರ ಕನಸನ್ನು ನೀನು ಕನಸಲ್ಲೂ ಕೂಡ ಕಾಣಲಿಕ್ಕೆ ಹೋಗಬೇಡ, ಅದು ಮಾತ್ರ ಈ ಜನ್ಮದಲ್ಲಿ ಸಾಧ್ಯ ಇಲ್ಲ, ನೀನು ಇಲ್ಲಿಂದ ಹೊರಟೋದ್ರೆ ಸರಿ ಅಂತ ಹೇಳಿದಾಗ ಭೂಮಿ ತುಂಬಾ ಬೇಜಾರು ಮಾಡಿಕೊಂಡು ಅಳತಾ ಅಲ್ಲಿಂದ ಹೊರಡುವಷ್ಟರಲ್ಲಿ ಅಜಿತ್ ಅಲ್ಲಿಗೆ ಬರ್ತಾನೆ. ಅಜಿತ್ ಎಲ್ಲ ಮಾತನ್ನು ಕೇಳಿಸ್ಕೊಂಡು ತುಂಬಾ ಅಳ್ತಾ ತುಂಬಾ ಬೇಜಾರು ಮಾಡಿಕೊಂಡು ಕಣ್ಣೀರು ಹಾಕ್ತಾನೆ. ಆವಾಗ ಅಜಿತ್ ಹೇಳ್ತಾನೆ, ಭೂಮಿ ನೀನು ಏನದಕ್ಕೂ ಯೋಚನೆ ಮಾಡಬೇಡ ಚಿನ್ನ, ನಮ್ಮ ಅಜ್ಜಿ ಮನಸ್ಸು ಬೆಣ್ಣೆನೆ, ಆದರೆ ನಿನ್ನ ವಿಚಾರದಲ್ಲಿ ಅವರು ಆ ಬೆಣ್ಣೆನ ಬೆಟ್ಟ ಮಾಡಿಕೊಂಡು ಕೂತ್ಕೊಂಡಿದ್ದಾರೆ ಅಷ್ಟೇ, ಆದರೆ ನೀನೇನು ಯೋಚನೆ ಮಾಡಬೇಡ, ಈ ಮನೆಯಲ್ಲಿ ಯಾರು ಏನೇ ಹೇಳಿದರೂ ಸಹಿತ ನಾನು ನಿನ್ನನ್ನು ನಂಬ್ತೀನಿ, ನಾನು ತಾಳಿ ಕಟ್ಟಿ ಈ ಮನೆಗೆ ಕರ್ಕೊಂಡು ಬಂದಾಗಲೇ ನಿನ್ನನ್ನು ನಂಬಿಕೊಂಡು ಕರ್ಕೊಂಡು ಬಂದಿರೋದು, ನಿನ್ನ ಜೊತೆಯಾಗಿ 7 ಹೆಜ್ಜೆ ಹಾಕಿ ಈ ಜೀವನ ಪೂರ್ತಿ ನಿನ್ನ ಜೊತೆನೇ ಹೆಜ್ಜೆ ಹಾಕಬೇಕು ಅಂತ ಹೇಳಿ ಬಂದವನು ಅಂದಮೇಲೆ ನೀನೇನು ಭಯ ಪಡೋ ಹಾಗಿಲ್ಲ. ನಾನೊಬ್ಬ ನಿನ್ನನ್ನು ನಂಬಿದರೆ ಸಾಕಲ್ವಾ? ಅದಕ್ಕಿಂತ ಹೆಚ್ಚಾಗಿ ನಮ್ಮಮ್ಮನೂ ಅದಕ್ಕೆ ಬೋನಸ್ ಎನ್ನುವ ಹಾಗೆ ನಮ್ಮಮ್ಮನೂ ಕೂಡ ನಿನ್ನನ್ನು ನಂಬ್ತಾರೆ, ಪ್ರೀತಿ ಮಾಡ್ತಾರೆ. ಇನ್ನೇನು ಬೇಕು ಚಿನ್ನ ನಿನಗೆ? ಏನು ಬೇಡ, ಬಾ ರೂಮ್ಗೆ ಹೋಗೋಣ ಅಂತ ಹೇಳಿ ಹೆಂಡ್ತಿನ ಕರ್ಕೊಂಡು ಹೋಗ್ತಾನೆ. ನಂತರ ರೂಮ್ಗೆ ಹೋಗಿ ಕೋಪದಿಂದ, ನೀನು ಯಾಕೆ ಅಜ್ಜಿ ಹತ್ರ ಕ್ಲಾರಿಟಿ ಕೊಡಲಿಕ್ಕೆ ಹೋದೆ? ಅದರ ಅವಶ್ಯಕತೆ ಆದರೂ ಏನಿತ್ತು? ಅಜ್ಜಿ ನಿನ್ನ ಮಾತನ್ನು ನಂಬ್ತಾರೆ ಅಂತ ಹೇಳಿ ಅಂದ್ಕೊಂಡಿದ್ಯಾ ಅಂತ ಹೇಳಿ ಅಜಿತ್ ಭೂಮಿಗೆ ಬೈತಾನೆ. ಆವಾಗ ಭೂಮಿ ಹೇಳ್ತಾಳೆ, ಇನ್ನೇನು ಮಾಡಲಿ ಸಾಹೇಬ್ರೆ, ಎಲ್ಲದಕ್ಕೂ ನನ್ನನ್ನು ತಪ್ಪಾಗಿ ಅರ್ಥ ಮಾಡ್ಕೊಂಡ್ರೆ ನಾನು ಸುಮ್ಮನೆ ಹೇಗೆ ಕೂತ್ಕೊಳ್ಳಿ? ಅದಕ್ಕೋಸ್ಕರ ಅಜ್ಜಿಗೆ ಅರ್ಥ ಮಾಡಿಸುವಂತ ಹೋದೆ ಅಷ್ಟೇ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅರ್ಥ ಮಾಡ್ಕೊಂಡ್ರಾ? ಅರ್ಥ ಮಾಡ್ಕೊಳ್ಳೋದಿಲ್ಲ ಭೂಮಿ, ನಿನಗೆ ಯಾಕೆ ಅರ್ಥ ಆಗ್ತಾ ಇಲ್ಲ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಇನ್ನೇನು ಮಾಡಲಿ ಸಾಹೇಬ್ರೆ, ಮನೆಯಲ್ಲಿ ಪ್ರತಿಯೊಂದು ಖರ್ಚು ಎಷ್ಟೆಷ್ಟಾಗಿದೆ ಅಂತ ಹೇಳಿ ನಾನು ಒಂದೊಂದು ಬೇವಿನೆಲ್ಲ ತಂದಿಟ್ಟು ನಾನು ಅಪ್ಪಂಗೆ ಎಲ್ಲ ಲೆಕ್ಕಾಚಾರನ ಕೊಡ್ತಿದ್ದೆ. ಇವತ್ತು ನಾನು ಅದೇ ಬೇವಿನ ತಂದಿಟ್ಟು ಲೆಕ್ಕಾಚಾರನ ನೋಡೋದಾದರೆ ಮನೆ ತುಂಬ ಬೇವಿನೆಲೆ ಆಗ್ತಿತ್ತೋ ಏನೋ. ಆದರೆ ಏನು ಮಾಡಲಿ, ನನಗೆ ಅದನ್ನೆಲ್ಲ ಹೇಳ್ಕೊಂಡ್ರೆ ಸಮಾಧಾನ. ಮನೆಯಲ್ಲಿ ಅಪ್ಪನ ಹತ್ರ ಹೇಳ್ಕೊಂಡಾಗ ಅಪ್ಪ ಅದನ್ನು ತಾಳ್ಮೆಯಿಂದ ಪ್ರೀತಿಯಿಂದ ಕೇಳಿಸ್ಕೊಳ್ತಾ ಇದ್ರು. ಆದರೆ ಇಲ್ಲಿ ನಾನು ಯಾರ ಹತ್ರ ಹೇಳ್ಕೊಳ್ಬೇಕು ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಯಾರ ಹತ್ರ ಅಂತ ಹೇಳಿದರೆ ನೀನು ನನ್ನ ಹತ್ರ ಹೇಳ್ಕೊ, ನಾನು ಅದನ್ನು ಕೇಳ್ತೀನಿ, ನಂಬ್ತೀನಿ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಇಲ್ಲ, ನಿಮ್ಮ ಹತ್ರ ನಾನು ಹೇಳ್ಕೊಂಡ್ರೆ ಅದನ್ನೆಲ್ಲ ನೀವು ತಗೊಂಡೋಗಿ ಮನೆಯವ್ರ ಹತ್ರ ಹೇಳಿ ಮತ್ತೆ ಮನೆಯವ್ರ ಹತ್ರ ಜಗಳ ಮಾಡಿ ಅದಕ್ಕೆಲ್ಲ ಕಾರಣ ನಾನೇ ಅಂತ ಹೇಳಿ ಮತ್ತೆ ಮನೆಯವರು ನನ್ನನ್ನು ದೂರಿ ಎಲ್ಲರ ನೆಮ್ಮದಿನೂ ಹಾಳಾಗುತ್ತೆ, ಇದೇನು ಬೇಕಾಗಿಲ್ಲ ಅಂತ ಹೇಳಿ ಭೂಮಿ ವಾಶ್ರೂಮ್ಗೆ ಹೋಗ್ತಾಳೆ. ಆವಾಗ ಅಜಿತ್ ಯೋಚನೆ ಮಾಡ್ತಾನೆ, ಹೌದು, ಭೂಮಿ ಮನಸ್ಸಲ್ಲಿರುವುದೆಲ್ಲ ನನ್ನ ಹತ್ರ ಹೇಳ್ಕೊಳ್ಳಬೇಕು, ಹೇಗೆ ಆದರೆ ಹೇಗೆ? ಕೃಷ್ಣನಿಗೆ ರಾಧೆ ತನ್ನವಳಲ್ಲ ಅಂತ ಹೇಳಿ ಗೊತ್ತಿದ್ರು ಸಹಿತ ಸುಮ್ಮನೆ ಆಗ್ತಾನೆ. ಹಾಗೆ ಭೂಮಿ ತನ್ನವಳಲ್ಲ ಅಂತ ಹೇಳಿ ಗೊತ್ತಿದ್ರು ಸಹಿತ ನಾನು ಅವಳು ಮರುಗಿಗೆ ಕರಲೇಬೇಕು. ಯಾಕೆ ನನಗೆ ಅವಳು ಸ್ವಲ್ಪ ನೋವು ಮಾಡಿಕೊಂಡ್ರು ಸಹಿತ ನನಗೆ ಈ ರೀತಿಯಾಗಿ ಬೇಜಾರಾಗ್ತಾ ಇದೆ. ಹೌದು, ನಾನು ಅವಳ ಗಂಡ ಆಗದೇ ಇದ್ದರೂ ಸಹಿತ ಅವಳ ಗೆಳತಿಯಾಗಿ, ಅವಳ ಗೆಳೆಯನಾಗಿ ನಾನು ಪ್ರತಿಯೊಂದನ್ನು ಅವಳ ಜೊತೆ ಶೇರ್ ಮಾಡಿಕೊಳ್ಳಬೇಕು. ಹಾಗೆ ಅವಳು ಮನಸ್ಸಲ್ಲಿರೋದನ್ನು ನಾನು ಹೊರಗೆ ಹಾಕಿಸ್ಲೇಬೇಕು. ಆದರೆ ಹೇಗೆ ಅಂತ ಹೇಳಿ ಏನಾದರೂ ಪ್ಲ್ಯಾನ್ ಮಾಡಲೇಬೇಕು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾನೆ. ಅದಕ್ಕೋಸ್ಕರನೇ ಭೂಮಿಗೆ ಒಂದು ನೋಟ್ಬುಕ್ ಅಂತ ಕೊಟ್ಟು, ಈ ನೋಟ್ಬುಕ್ಕಲ್ಲಿ ನಿನ್ನ ಮನಸ್ಸಲ್ಲಿರುವುದನ್ನೆಲ್ಲ ಬರೆದು ನಿನ್ನ ಮನಸ್ಸಿನ ಭಾರನ ಇಳಿಸ್ಕೊ ಅಂತ ಹೇಳಿದಾಗ ಭೂಮಿ ಆಯಿತು ಸರಿ, ನನಗಂತೂ ತುಂಬಾ ಖುಷಿ ಆಯಿತು ಸಾಹೇಬ್ರೆ ಅಂತ ಹೇಳಿ ನೋಟ್ಸಲ್ಲಿ ಪೆನ್ ಹಿಡ್ಕೊಂಡು, ಅಜಿತ್ ಸಾಹೇಬ್ರಿಗೆ ಅಂಜನನ ಮದುವೆ ಆಗೋದು ಇಷ್ಟ ಇಲ್ಲ, ಹಾಗಾಗಿ ಅಂಜನನ ಮದುವೆ ಆಗೋದು ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಒಂದು ವರ್ಷದ ಕಾಂಟ್ರಾಕ್ಟ್ ಒಪ್ಪಂದಕ್ಕೆ ಸಹಿ ಮಾಡಿಕೊಂಡು ನಾವಿಬ್ಬರು ಮದುವೆಯಾಗಿ ಈ ಮನೆಗೆ ಬಂದ್ವಿ ಅಂತ ಹೇಳಿ ಬರೆದು ಅಜಿತನ ರೇಗಿಸ್ತಾಳೆ. ಆವಾಗ ಬೇಡ ಭೂಮಿ, ಸುಮ್ಮನೆ ಆ ನೋಟ್ಬುಕ್ಕನ್ನು ಕೊಟ್ಟು ನನ್ನ ಹತ್ರ ನನ್ನ ಕೈಗೆ ಕೊಟ್ಟು ಸುಮ್ಮನೆ ಇಲ್ಲಿಂದ ಹೊರಟು ಹೋಗು ಅಂತ ಹೇಳಿದಾಗ ಭೂಮಿ ಇಲ್ಲ, ನಾನು ಕೊಡೋದಿಲ್ಲ, ಏನು ಮಾಡ್ತೀರಾ ಕಿಲಕಿಲ ಅಂತ ಹೇಳಿ ನಗಾಡ್ತಾಳೆ. ಆವಾಗ ಅಜಿತ್ ಹೇಳ್ತಾನೆ, ಚಿನ್ನ ಪ್ಲೀಸ್ ಚಿನ್ನ ಕೊಡು ಅಂತ ಹೇಳಿ ನಾಟಕ ಮಾಡ್ತಾ ಇರ್ತಾನೆ. ಆವಾಗ ಭೂಮಿ ಕೊಡದೇ ಇರೋದನ್ನು ನೋಡಿ ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ಓಡಾಡಿ ಅದನ್ನು ತಗೊಳ್ಬೇಕು ಅಂತ ಅಂದ್ಕೊಳ್ತಾನೆ. ಅಷ್ಟರಲ್ಲಿ ಭೂಮಿ ಮತ್ತು ಅಜಿತ ಡ್ಯಾಶ್ ಆಗಿ ಅಲ್ಲೇ ರೊಮ್ಯಾನ್ಸ್ ಸ್ಟಾರ್ಟ್ ಆಗುತ್ತೆ. ಈ ಕಡೆ ಮನೆಯಲ್ಲಿ ಎಲ್ಲರೂ ಕೂಡ ಸೇರಿರಬೇಕಾದ್ರೆ ರಾಮ್ ಹೇಳ್ತಾನೆ, ನನಗೆ ಒಂದು ಹಣ ಕೊಟ್ಟು ಸಹಾಯ ಮಾಡಿದ ರಾಣನ ಒಂದ್ಸಲ ಈ ಮನೆಗೆ ಊಟಕ್ಕೆ ಕರಿಬೇಕು ಅಂತ ಆಸೆ ಆಗ್ತಾ ಇದೆ ಅಂತ ಹೇಳಿದಾಗ ಮನೆಯಲ್ಲಿ ಎಲ್ಲರೂ ಕೂಡ ಕರೀರಿ ಅಂತ ಹೇಳಿ ಸಪೋರ್ಟ್ ಮಾಡ್ತಾರೆ. ಆವಾಗ ರಾಮ್ ರಾಣಗೆ ಕಾಲ್ ಮಾಡಿ, ನೀವು ಮಾಡಿದ ಉಪಕಾರಕ್ಕೆ ಯಾವ ರೀತಿಯಾಗಿ ಸಹಾಯ ಮಾಡಬೇಕು ಅಂತ ಗೊತ್ತಿಲ್ಲ, ಆದರೆ ನಾಳೆ ರಾತ್ರಿ ನೀವು ನಮ್ಮ ಮನೆಗೆ ಊಟಕ್ಕೆ ಬರಬೇಕು ಅಂತ ಹೇಳಿದಾಗ ರಾಣಗೆ ಏನು ಉತ್ತರ ಕೊಡಬೇಕು ಅಂತ ಗೊತ್ತಾಗದೆ ಸುಮ್ಮನಾಗ್ತಾನೆ. ಅಜಿತ್ ರಾಣ ಈ ಮನೆಗೆ ಊಟಕ್ಕೆ ಬಂದರೆ ಅವನ ಮುಖನ ನೋಡಿದರೆ ಅವನು ಯಾವ ರೀತಿಯಾಗಿದ್ದಾನೆ ಅಂತ ಹೇಳಿ ಅವನನ್ನು ಅವನ ಬ್ಯಾಕ್ಗ್ರೌಂಡನ್ನು ಚೆಕ್ ಮಾಡಲಿಕ್ಕೆ ನನಗೆ ತುಂಬಾ ಈಸಿ ಆಗುತ್ತೆ ಅಂತ ಅಂದ್ಕೊಳ್ತಾನೆ. ಒಂದು ವೇಳೆ ರಾಣ ಮತ್ತು ಸಾಕ್ಷಿ ಆ ಮನೆಗೆ ಊಟಕ್ಕೆ ಬಂದರೆ ರಾಣನ ಖಂಡಿತ ಭೂಮಿ ಕಂಡುಹಿಡಿದು ಇವನೇ ಪುರುಷೋತ್ತಮ್ಗೆ ಶೂಟ್ ಮಾಡಿರೋದು ಅಂತ ಗೊತ್ತಾಗಿ ಮನೆಯಲ್ಲಿ ಎಲ್ಲರಿಗೂ ಕೂಡ ಹೇಳುವ ಚಾನ್ಸಸ್ ತುಂಬಾ ಇದೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.